ಒಂದು ವಾರ
ಆ, ಒಂದನೇ ತಾರೀಕಿನಂದು ಹಾರ್ಸಿಕಟ್ಟದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ನಡೀಲಿಕ್ಕಿದೆ. ಕೆ ಎಸ್ ಹೆಗಡೆ ಚಾರಿಟೇಬಲ್ ಹಾಸ್ಪಿಟಲ್ನವರು ಇದರ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ, ತಪಾಸಣೆಯ ಜವಾಬ್ದಾರಿಯನ್ನು. ಇಲ್ಲಿ ಸ್ಥಾನಿಕ ಸಂಘಟನೆಯನ್ನು ವ್ಯವಸಾಯ ಸೇವಾ ಸಹಕಾರಿ ಸಂಘ ಹಾರ್ಸಿಕಟ್ಟ, ಗಜಾನನ ಉತ್ಸವ ಸಮಿತಿ ಹಾರ್ಸಿಕಟ್ಟ ಮತ್ತು ಹಾಲು ಉತ್ಪಾದಕರ ಸಹಕಾರಿ ಸಂಘ ಹಾರ್ಸಿಕಟ್ಟ ಇವರು ಜಂಟಿಯಾಗಿ ಇದನ್ನು ಪ್ರಾಯೋಜನೆಯನ್ನು ಮಾಡ್ತಾ ಇದ್ದಾರೆ. ನಂತರ ಎರಡನೇ ತಾರೀಕು ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಿದ್ದಾಪುರದಲ್ಲಿ ಶಂಕರಮಠ ಮತ್ತು ಲಯನ್ಸ್ ಕ್ಲಬ್ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ, ಈ ಮೂರು ಸಂಘಟನೆಗಳ ವತಿಯಿಂದ ನಾವು ಉಚಿತ ಆರೋಗ್ಯ ತ- ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಕೆಲ ಕೆಲವು ದಿನ ಹಿಂದೆ ಇಲ್ಲಿ ನಾವು ಕಣ್ಣು ತಪಾಸಣಾ ಶಿಬಿರವನ್ನು ಕೂಡ ಮಾಡಿದ್ವಿ, ಯಶಸ್ವಿಯಾಗಿ ನಡೆದಿತ್ತು. ಈಗ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಕಿವಿ, ಮೂಗು, ಗಂಟಲು ತಜ್ಞರಾಗಿ ಮೀರಾ ಎಂ ನಂದಕುಮಾರ್ ಅವರು ಬರ್ತಾ ಇದ್ದಾರೆ. ವೈದ್ಯಕೀಯ ತಜ್ಞರಾಗಿ ಸಾಯಿ ಸಾಯಿಮಣಿ ಚರಣ್ ಅವರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿ ಡಾಕ್ಟರ್ ರಂಜ್ ರಂಜಿತಾ ಮಡಮಕ್ಕಿ, ಎಲುಬು ಮತ್ತು ಕೀಲು ತಜ್ಞರು ಡಾಕ್ಟರ್ ಪೃಥ್ವಿ ಕೆ ಪಿ, ಶಸ್ತ್ರಚಿಕಿತ್ಸಾ ತಜ್ಞರು ರಾಹುಲ್ ಕುಮಾರ್ ಬರ್ವಾಟಿ, ಹೀಗೆ ಹೆಸರುವಾಸಿ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ಇದರ ಪ್ರಯೋಜನ ಆದಷ್ಟು ನಮ್ಮ ಭಾಗದ ಜನ ತಗೋಬೇಕು ಅಂತ ನಮ್ಮ ಆಶಯ. ಹೀಗಾಗಿ ಇದನ್ನು ಹೆಚ್ಚು ಪ್ರಚಾರ ಕೊಟ್ಟು.